ಹಾಯ್, ಹಲೋ, ನಮಸ್ಕಾರ. Welcome to DINA__Channel. ಇವತ್ತಿನ ವಿಷಯ ಕೇಂದ್ರ ಸರ್ಕಾರದ ಬಜೆಟ್ನ ಕುರಿತು. ಈ ಬಜೆಟ್ನ ವಿಶೇಷತೆ ಏನು ಹಾಗೂ ಯಾವ ಯಾವ ಕ್ಷೇತ್ರಕ್ಕೆ ಈ ಬಜೆಟ್ನಲ್ಲಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗಿದೆ ಎಂಬುದನ್ನು ಕುರಿತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಪ್ರಧಾನಿ ನರೇಂದ್ರ ಮೋದಿಯವರ 3.0 ಸರ್ಕಾರದ ಚೊಚ್ಚಲ ಬಜೆಟ್ ಇದಾಗಿದ್ದು, ಹಣಕಾಸು ಸಚಿವರಾದಂತಹ ಶ್ರೀಮತಿ Nirmala sitaraman ರವರು ಏಳನೇ ಬಾರಿಗೆ ಈ ಬಜೆಟನ್ನು ಮಂಡಿಸಿದ್ದಾರೆ. ರಾಷ್ಟ್ರಪತಿಯವರ ಅನುಮೋದನೆಯೊಂದಿಗೆ ಬೆಳಗ್ಗೆ 11 ಗಂಟೆಯಿಂದ ಆರಂಭವಾದಂತಹ ಈ ಒಂದು ಬಜೆಟ್ ಪ್ರಕ್ರಿಯೆಯು ಯುವಕರಿಗೆ, ಬಡವರಿಗೆ, ರೈತರಿಗೆ ಹಾಗೂ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದರ ಮುಖಾಂತರ ಮುಕ್ತಾಯಗೊಂಡಿತು. ಶ್ರೀಮತಿ Nirmala sitaraman ರವರು ಭಾರತದ ಹಣದುಬ್ಬರವು ನಿಯಂತ್ರಣದಲ್ಲಿದೆ ಎಂದು ಹೇಳುತ್ತಾ ಸುಮಾರು 32.07 ಲಕ್ಷ ಕೋಟಿ ಗಾತ್ರದ ಬಜೆಟನ್ನು ಮಂಡಿಸಿದ್ದಾರೆ. 9 ಆದ್ಯತಾ ವಲಯಗಳನ್ನು ಕೇಂದ್ರೀಕರಿಸಿಕೊಂಡು ಈ ಒಂದು ಬಜೆಟನ್ನು ಮಂಡಿಸಲಾಗಿದೆ. ಇದರಲ್ಲಿ ಮೊದಲನೇ ಆದ್ಯತೆ ಕೃಷಿ ಕ್ಷೇತ್ರ ಹಾಗೂ ಎರಡನೆಯದು ಉದ್ಯೋಗ ಮತ್ತು ಕೌಶಲ್ಯ, ಮಾನವ ಸಂಪನ್ಮೂಲ ಅಭಿವೃದ್ಧಿ ಒಳಗೊಳ್ಳುವಿಕೆ ಮೂರನೇ ಆದ್ಯತೆಯಾಗಿದ್ದರೆ, ಸಾಮಾಜಿಕ ನ್ಯಾಯ ಹಾಗೂ ಉತ್ಪಾದನೆ ನಾಲ್ಕನೇ ಆದ್ಯತೆಯಾಗಿರುತ್ತದೆ. ಹಾಗೂ ನಗರಾಭಿವೃದ್ಧಿ, ಇಂಧನ ಭದ್ರತೆ, ಮೂಲಭೂತ ಸೌಕರ್ಯ ಅಭಿವೃದ್ಧಿ, ಅನ್ವೇಷಣೆ, ಸಂಶೋಧನೆ ಅಭಿವೃದ್ಧಿ, ಮುಂದಿನ ಪೀಳಿಗೆಯ ಸುಧಾರಣೆಗಳು, ಹೀಗೆ 9 ಆದ್ಯತಾ ವಲಯವನ್ನು ಗಮನದಲ್ಲಿರಿಸಿಕೊಂಡು ಈ ಒಂದು ಬಜೆಟನ್ನು ಮಂಡಿಸಿದ್ದಾರೆ. ಇನ್ನು ಯಾವ ಯಾವ ಕ್ಷೇತ್ರಕ್ಕೆ ಎಷ್ಟು ಹಣ ಮೀಸಲಿರಿಸಿದ್ದಾರೆ ಎಂಬುದನ್ನು ಗಮನಿಸೋದಾದರೆ, ಕೃಷಿ ಕ್ಷೇತ್ರಕ್ಕೆ 1.52 ಲಕ್ಷ ಕೋಟಿಗಳನ್ನು, ಉದ್ಯೋಗ ಮತ್ತು ಕೌಶಲ್ಯ ಕ್ಷೇತ್ರಕ್ಕೆ 1.48 ಲಕ್ಷ ಕೋಟಿಗಳನ್ನು, ಮಹಿಳಾ ಅಭಿವೃದ್ಧಿಗಾಗಿ 3 ಲಕ್ಷ ಕೋಟಿಗಳನ್ನು, ಗ್ರಾಮೀಣ ಅಭಿವೃದ್ಧಿಗಾಗಿ 2.66 ಲಕ್ಷ ಕೋಟಿಗಳನ್ನು, ಹೀಗೆ ಒಟ್ಟು ಬಂಡವಾಳ ವೆಚ್ಚವಾಗಿ 11,11,111 ಕೋಟಿ ರೂಪಾಯಿಗಳನ್ನು ಮೀಸಲಿರಿಸಲಾಗಿದೆ. ಒಟ್ಟಾರೆಯಾಗಿ ಈ ಎಲ್ಲ ಕ್ಷೇತ್ರವನ್ನು ಕುರಿತು ಹೇಳೋದಾದರೆ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯನ್ನು 5 ವರ್ಷಗಳವರೆಗೆ ವಿಸ್ತರಿಸಲಾಗಿದೆ. ಹಾಗೆ ಹೊಸದಾಗಿ ಉದ್ಯೋಗಕ್ಕೆ ಸೇರುವವರಿಗೆ 1 ತಿಂಗಳ ಸಂಬಳವನ್ನು ಸರ್ಕಾರದ ವತಿಯಿಂದ ನೀಡಲಾಗುತ್ತದೆ. ಈ ಸಂಬಳವು ಸುಮಾರು 15,000ವರೆಗೆ ಮಿತಿಯನ್ನು ಹೊಂದಿದೆ. ಹಾಗೆ ಮುದ್ರಾ ಯೋಜನೆಯಡಿ ನೀಡುವಂತಹ ಸಾಲ ಸೌಲಭ್ಯವನ್ನು 20 ಲಕ್ಷದವರೆಗೆ ವಿಸ್ತರಿಸಲಾಗಿದೆ. ಹಾಗೂ 10 ಲಕ್ಷದವರೆಗೆ ಉನ್ನತ ವ್ಯಾಸಂಗಕ್ಕಾಗಿ ಸ್ವದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತದೆ. ಈ ರೀತಿಯ ಶೈಕ್ಷಣಿಕ ಸಾಲಗಳ ಬಡ್ಡಿ ಮರುಪಾವತಿಗೆ ಈ ವೌಚರನ್ನು ಸ್ಥಾಪಿಸಲಾಗಿದೆ. ಹಾಗೆ PM Awas ಯೋಜನೆಯಡಿ ಸುಮಾರು 3 ಕೋಟಿ ಹೊಸ ಮನೆಗಳ ನಿರ್ಮಾಣ ಕಾರ್ಯವನ್ನು ಕೈಗೊಳ್ಳಲಾಗಿದೆ.
ಕೃಷಿ ಕ್ಷೇತ್ರದಲ್ಲಿ ಜಮೀನುಗಳ ದಾಖಲೆಗಳಿಗಾಗಿ ಡಿಜಿಟಲ್ ಭೂ ಆಧಾರನ್ನು ಘೋಷಿಸಲಾಗಿದೆ. ಪ್ರಧಾನಮಂತ್ರಿ ಸೂರ್ಯಘರ್ ಬಿಜಲಿ ಯೋಜನೆಯ ಅಡಿ ಸೌರ ಪ್ಯಾನಲನ್ನು ಅಳವಡಿಸಿಕೊಳ್ಳುವವರಿಗೆ 300 ಯೂನಿಟ್ಗಳ ಉಚಿತ ವಿದ್ಯುತ್ ನೀಡುವ ಯೋಜನೆಯನ್ನು ಕೈಗೊಳ್ಳಲಾಗಿದೆ. ಹಾಗೆಯೇ ಭಾರತದ ಪ್ರವಾಸಿ ಹಾಗೂ ಧಾರ್ಮಿಕ ತಾಣಗಳನ್ನು ವಿಶ್ವ ದರ್ಜೆಗೆ ಏರಿಸಲು ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ಖಾಸಗಿಯವರ ಸಹಭಾಗಿತ್ವದಲ್ಲಿ ಸಣ್ಣ ಸಣ್ಣ ರಿಯಾಕ್ಟರ್ಗಳನ್ನು ಸ್ಥಾಪಿಸುವುದು, 12,000 ಕೈಗಾರಿಕಾ ಪಾರ್ಕ್ಗಳ ನಿರ್ಮಾಣ, ಆಹಾರದ ಗುಣಮಟ್ಟವನ್ನು ಪರೀಕ್ಷೆ ಮಾಡಲು ಲ್ಯಾಬ್ಗಳ ಸ್ಥಾಪನೆ ಹಾಗೂ PPP ಮಾದರಿಯಲ್ಲಿ ಬಾಡಿಗೆ ಮನೆಗಳ ನಿರ್ಮಾಣ, ಹೀಗೆ ಇನ್ನೂ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ. ಅಲ್ಲದೆ ANDRAPRADESHA ಹಾಗೂ Bihara ರಾಜ್ಯಗಳಿಗೆ ಅತ್ಯುತ್ತಮ ಉಡುಗೊರೆಯನ್ನು ನೀಡಲಾಗಿದೆ. ANDRAPRADESHA ದ ಪುನರ್ ನಿರ್ಮಾಣಕ್ಕೆ ಒತ್ತು ನೀಡಿ 1,500 ಕೋಟಿಗಳಷ್ಟು ವಿಶೇಷ ಅನುದಾನವನ್ನು ನೀಡಲಾಗಿದೆ. ಅಲ್ಲದೆ ಆಂಧ್ರ ರಾಜಧಾನಿ amatavathi ಅಭಿವೃದ್ಧಿಗೆ 15,000 ಕೋಟಿ ಅನುದಾನವನ್ನು, 50,000 ಕೋಟಿ ಬಂಡವಾಳ ಹೂಡಿಕೆಯನ್ನು ಸಹ ನಿಗದಿಗೊಳಿಸಲಾಗಿದೆ. ವೈಜಾಗ್ ಹಾಗೂ ಚೆನ್ನೈ ಇಂಡಸ್ಟ್ರಿಯಲ್ ಕಾರಿಡಾರ್ಗೆ ಒತ್ತು ನೀಡಲಾಗಿದೆ ಹಾಗೂ ವಿಶಾಖಪಟ್ಟಣ ಚೆನ್ನೈ ಕಾರಿಡಾರ್ ಯೋಜನೆಗೆ ಅನುದಾನ ನೀಡಿದ್ದಾರೆ. ಅಲ್ಲದೆ Bihara ರಾಜ್ಯದ ಅಭಿವೃದ್ಧಿಗಾಗಿ 20,000 ಕೋಟಿಗಳನ್ನು ಆರ್ಥಿಕ ನೆರವಾಗಿ ನೀಡಿದ್ದಾರೆ. Bihara ದಲ್ಲಿ ಒಂದು ಮೆಡಿಕಲ್ ಕಾಲೇಜು ಹಾಗೂ ಹೊಸ ವಿಮಾನ ನಿಲ್ದಾಣವನ್ನು ನಿರ್ಮಿಸುವುದಾಗಿ ಘೋಷಣೆ ಹೊರಡಿಸಿದ್ದಾರೆ. ಇನ್ನು Bihara ದ Rajgeer ನಲ್ಲಿರುವಂತಹ ಜೈನ ಮಂದಿರಕ್ಕೆ ವಿಶೇಷವಾದಂತಹ ಅನುದಾನವನ್ನು ನೀಡಲಾಗಿದೆ. ಅಲ್ಲದೆ ಕಾಶಿ ಕ್ಷೇತ್ರದಂತೆ ಬುದ್ಧಗಯಾ ಸಹ ಅಭಿವೃದ್ಧಿಯಾಗಲೆಂದು ಅದಕ್ಕೂ ಸಹ ವಿಶೇಷವಾದಂತಹ ಒಂದು ಅನುದಾನವನ್ನು ನೀಡಲಾಗಿದೆ. ಇನ್ನು ಹೊಸ ತೆರಿಗೆ ಪದ್ಧತಿಯನ್ನು ನೋಡೋದಾದರೆ 3 ಲಕ್ಷದವರೆಗೆ ಆದಾಯ ತೆರಿಗೆ ಮಿತಿಯನ್ನು, ಹಾಗೆ 3ರಿಂದ 7 ಲಕ್ಷದವರೆಗೆ 5%ರಷ್ಟು, 7ರಿಂದ 10 ಲಕ್ಷದವರೆಗೆ 10%ರಷ್ಟು ತೆರಿಗೆಯನ್ನು, 10ರಿಂದ 12 ಲಕ್ಷದವರೆಗೆ 15%ರಷ್ಟು ತೆರಿಗೆಯನ್ನು ಪಾವತಿಸಬೇಕಾಗುತ್ತದೆ. ಹಾಗೆ 15 ಲಕ್ಷ ಮೇಲ್ಪಟ್ಟಿರುವವರು 30%ರಷ್ಟು ತೆರಿಗೆಯನ್ನು ಪಾವತಿಸಬೇಕು. ಇನ್ನು ಈ ತೆರಿಗೆಗಳಿಗೆ ಸಂಬಂಧಪಟ್ಟಂತೆ ವಿವಾದವನ್ನು ಬಗೆಹರಿಸಲು ವಿವಾದ್ ಸೆ ವಿಶ್ವಾಸ್ 2024 ಎಂಬ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಇನ್ನು ಪ್ರಸ್ತುತ ಬಜೆಟ್ನ ಪ್ರಕಾರ ಯಾವ ಯಾವ ವಸ್ತುಗಳು ದುಬಾರಿಯಾಗಿವೆ ಹಾಗೂ ಅಗ್ಗವಾಗಿವೆ ಎಂಬುದನ್ನು ಗಮನಿಸೋದಾದರೆ, ಕ್ಯಾನ್ಸರ್ ಮೆಡಿಸನ್, ಮೊಬೈಲ್ ಫೋನ್ಗಳು ಹಾಗೂ ಚಾರ್ಜರ್ಗಳು, ಆಮದಾದಂತಹ ಚರ್ಮದ ಉತ್ಪನ್ನಗಳು ಕಡಿಮೆ ಬೆಲೆಯಲ್ಲಿ ದೊರೆಯುವಂತಾಗಿವೆ. ಚಿನ್ನ, ಬೆಳ್ಳಿ, ಪ್ಲಾಟಿನಂ ಆಭರಣಗಳ ಮೇಲೆ ಕಸ್ಟಮ್ ಡ್ಯೂಟಿ ಕಡಿಮೆ ಮಾಡಲಾಗಿದೆ. ಚಿನ್ನದ ಮೇಲೆ 6%ರಷ್ಟು, ಪ್ಲಾಟಿನಂನ ಮೇಲೆ 6.4%ರಷ್ಟು ಕಸ್ಟಮ್ ಡ್ಯೂಟಿ ಕಡಿಮೆ ಮಾಡಲಾಗಿದೆ. ಇನ್ನು ಕೊಳೆಯದಂತಹ ಪ್ಲಾಸ್ಟಿಕ್ ಉತ್ಪನ್ನಗಳ ಮೇಲೆ, ಟೆಲಿಕಾಂ ಉಪಕರಣಗಳ ಮೇಲೆ ಹಾಗೂ ಆಮದು ಬಟ್ಟೆಗಳ ಮೇಲೆ, ಇನ್ನು ನೈಟ್ರೇಟ್ಗಳ ಮೇಲೆ ಹೆಚ್ಚಿನ ಸುಂಕವನ್ನು ವಿಧಿಸಲಾಗಿದೆ. ಹಾಗೆಯೇ 1961ರ ಹಳೆಯ ತೆರಿಗೆ ಪದ್ಧತಿ ಪ್ರಕಾರ ಸ್ಟ್ಯಾಂಡರ್ಡ್ ಡಿಡಕ್ಷನನ್ನು 50,000ದಿಂದ 75,000ದವರೆಗೆ ನಿಗದಿಗೊಳಿಸಲಾಗಿದೆ.
ಇದಿಷ್ಟು ಭಾರತ ಸರ್ಕಾರ ಪ್ರಸಕ್ತ ಸಾಲಿನಲ್ಲಿ ರೂಪಿಸಿರುವಂತಹ ಯೋಜನೆಗಳಾಗಿವೆ. ಯೋಜನೆಗಳು ಕೇವಲ ರೂಪಿಸಿದರೆ ಸಾಲದು, ಅದು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೂ ತಲುಪುವಂತಾಗಬೇಕು. ಆಗ ಮಾತ್ರ ಸರ್ವ ಕ್ಷೇತ್ರದಲ್ಲೂ ಸುಸ್ಥಿರ ಅಭಿವೃದ್ಧಿ ಕಾಣಲು ಸಾಧ್ಯವಾಗುತ್ತದೆ. ಬಜೆಟ್ ಕುರಿತಾದ ಈ ಒಂದು ಕಿರುಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದನ್ನು ಮರೆಯಬೇಡಿ. ಧನ್ಯವಾದಗಳು.